ನಿನ್ನ ಹತ್ರ ಏನೆಲ್ಲ ಇದೆ ಅದನ್ನೆಲ್ಲ ಇಟ್ಟು ಇಲ್ಲಿಂದ ಓಡೋಗು.
<laughs> ನೀನಾ ಈ ಗುಹೆಯ ಭೂತ? ಒಂದ್ ಅಸ್ಥಿ ಪಂಜರ.
ನಾನೊಂದು ಭೂತ, ನನ್ನಿಂದ ಭಯ ಬರಲ್ವಾ ನಿಂಗೆ?
ಓ ಭಯನಾ? ನಿಂಗಂತೂ ನನ್ನ ಹತ್ರ ಹೋರಾಡಕ್ಕೂ ಯೋಗ್ಯತೆನೂ ಇಲ್ಲ ಅಂತ ಅನ್ಸುತ್ತೆ.
ನಾನ್ ನಿನ್ನನ್ನ ಸೋಲಿಸ್ತೀನಿ. ಹಾ.
ಹಾ ಸರಿ, ಹಾಗಾದ್ರೆ ಮೊದ್ಲು ನೀನ್ ಅದನ್ನ ಪ್ರೂವ್ ಮಾಡ್ಬೇಕು, ಅದಾದ ನಂತರ ಎಲ್ಲ.
ಏನ್ ಮಾಡ್ಬೇಕು ಹೇಳು?
ಅದನ್ ಕೇಳಿ ಮೋಂಟು ಏನ್ ಮಾಡುತ್ತಂದ್ರೆ, ಭೂಮಿ ಮೇಲಿರುವ ಒಂದು ಕಲ್ಲನ್ನೆತ್ಕೊಂಡು ಅದರ ಕೈಗೆ ಕೊಟ್ಬಿಡುತ್ತೆ.
ನಿನ್ನ ಕೈಯಲ್ಲಿ ಶಕ್ತಿ ಇದ್ರೆ ಈ ಕಲ್ಲನ್ನ ನಿನ್ನ ಕೈಯಲ್ಲೇ ಇಟ್ಟು ಒಡ್ದಾಕೋ. ಅದ್ರಿಂದ ಬಿಳಿ ಹಳದಿ ಲಿಕ್ವಿಡ್ ಬರುತ್ತೆ.
ಕಲ್ಲಿಂದ ಲಿಕ್ವಿಡ್ ಬರುತ್ತಾ?
ಬರುತ್ತೆ, ಯಾರಾದ್ರೂ ಶಕ್ತಿವಂತ ಮಾಡಿದ್ರೆ ಮಾತ್ರ.